ಪ್ರಚಾರಕ್ಕೋಸ್ಕರ ಅವಾಗವಾಗ ಮಾಧ್ಯಮದ ಮುಂದೆ ಬಂದು ಮಾತಾಡುವಂಥ ವ್ಯಕ್ತಿಗಳು ಅವ್ರ ಬಗ್ಗೆ ಎಲ್ಲ ಜಾಸ್ತಿ ನಾವು ಪ್ರಾಮಿನೆನ್ಸ್ ಕೊಡುವಂಥ ಕೆಲಸವನ್ನು ನಾವು ಮಾಡಲಿಲ್ಲ ಅವತ್ತು ಪ್ರೆಸ್ ಮೀಟಲ್ಲಿ ತಾವೇ ಕೇಳಿದ ಪ್ರಶ್ನೆಗೆ ನಾನು ಹೇಳಿದೆ ಅಷ್ಟೇ ಅವರು ಎಷ್ಟು ಅಪರೂಪ ತೋರಿಸಿದ ನಂತರ ಒಂದು ಸತ್ಯವನ್ನು ಹೇಳಿದ್ದಾರೆ ಅವ್ರಿಗೆ ಎದುರುಗಡೆ ಸಿಕ್ಕಿನ ಡೆಫಿನೆಟಾಗಿ ಕಾಪಿ ಕೊಡಿಸ್ತಿತ್ತು ನೆಕ್ಸ್ಟ್ ಡೇನೇ ಉಲ್ಟಾ ಹೊಡೆದ್ರು ನೆಕ್ಸ್ಟ್ ಡೇನೇ ಯಾವುದೇ ಎರಡು ಆಸ್ಪತ್ರೆ ಎರಡು ಆಸ್ಪತ್ರೆ ಎರಡು ಆಸ್ಪತ್ರೆ ಅಲ್ಲ ಸ್ವಾಮಿ ಹನ್ನೆರಡು ಆಸ್ಪತ್ರೆ ಕಟ್ಟಿರುವಂಥದ್ದು ನಿಮ್ಮ ಕಣ್ಣು ಮುಂದೆನೇ ಕಾಣ್ತಾವಲ್ಲ ಅಲ್ಲ ಬರೀ ಆಸ್ಪತ್ರೆಗಳಲ್ಲ ಕಾಲೇಜ್ ಆದಿಯಾಗಿ ಆ ರಾಜೇಂದ್ರ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಿದ್ದು ಸಿದ್ದರಾಮಯ್ಯವರು ಹಾಡಿಂಗ್ ಸರ್ಕಲಲ್ಲಿ ಸರ್ಕಲಲ್ಲಿ ಯಾವುದು ಯಾವ ಸ್ಟ್ಯಾಚ್ಯೂ ಇರಲಿಲ್ಲ ಆ ಸರ್ಕಲ್ ವೃತ್ತದ ಆಡಿಂಗ್ ಸರ್ಕಲ್ ಅಂತ ಚೇಂಜ್ ಮಾಡಿ ಜಯಚಾಮರೇಂದ್ರ ವೃತ್ತ ಅಂತ ಹೆಸರಿಟ್ಟಿದ್ದು ಸಿದ್ದರಾಮಯ್ಯವ್ರ ಕಾಲದಲ್ಲೇ ಅದೇ ಅರ್ಥ ಹಾ ಅದನ್ನ ಅರ್ಥ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ನಾವು ಮಹಾರಾಜರ ವಿರುದ್ಧ ಇದ್ದೀವಿ ಅನ್ನುವಂಥದ್ದು ಬಿಂಬಿಸುವಂಥದ್ದು ಆಗ್ತಾ ಇದೆ ಯಾರೋ ಮೈಸೂರು ಸಂಸದ ನಾನು ಎಂ ಪಿ ಆದಮೇಲೆ ನಮ್ಮ ಮೇಲೆ ರಿವೆಂಜ್ ತೀರಿಸ್ಕೊಳ್ಳೋ ಅಂತ ಕಳಿಸಿ ಏನು ರಿವೆಂಜ್ ತೀರಿಸ್ಕೊತಾ ಇದ್ದೀವಿ ದಯಮಾಡಿ ಹೇಳ್ಬೇಕಲ್ಲ ಕಾಂಗ್ರೆಸ್ನವ್ರು ಏನು ರಿವೆಂಜ್ ತೀರಿಸ್ಕೊತಾವ್ರೆ ಇಡೀ ಬೆಟ್ಟನೆ ನಮ್ದು ಅಂತ ಬೇಲಿ ಹಾಕಳಕ್ಕದ ನೀವು ಶ್ರೀಕಂಠದಂತ ಒಡೆಯರ್ ಅವ್ರನ್ನ ಕಾಂಗ್ರೆಸ್ ಪಕ್ಷ ನಾಲ್ಕು ಸಾರಿ ಎಂ ಪಿ ಮಾಡಿತ್ತು ಅವ್ರನ್ನ ಸೋಲ್ಸಿದ ಬಿಜೆಪಿ ಅವರು ಮಹಾರಾಜರು ಅಂತ ಹೇಳಿ ಅವತ್ತು ಸುಮ್ಮನೆ ಇರ್ಬೋದಾಗಿತ್ತು ಮಹಾರಾಜ ಮಹಾರಾಜ ಕೊಟ್ಟಾಗ ಏಟಿ ಫೋರ್ ಅಲ್ಲಿ ಬಿಜೆಪಿ ಅವರು ಕ್ಯಾಂಡಿಡೇಟ್ ಹಾಕಿದ್ದಾರೆ ಹಾ ಆಮೇಲೆ ಕಾಂಗ್ರೆಸ್ ಇಲ್ಲ ಇಲ್ಲ ಅವರು ಬದಲಾವಣೆ ಆದ್ರೆ ನಾವೇನು ಮಾಡಲ್ಲ ಈಗ ಆಲಿ ಇರುವಂತ ಯದುವೀರು ಈಸ್ ನಾಟ್ ಒರಿಜಿನಲಿ ಅಲ್ಲ ಅವರು ದತ್ತು ಪಡೆದ ವಂಶಸ್ಥರು ಒರಿಜಿನಲ್ ರಾಜರಿಗೆ ನಾವು ಟಿಕೆಟ್ ಕೊಟ್ಟಿದ್ದು ನಾಲ್ಕು ಬಾರಿ ಎಂ ಪಿ ಮಾಡಿದ್ದು ಅಂತ ಐತೆ ಇಡೀ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಮಾಡಿರೋದು ಚಾಮುಂಡಿ ಬೆಟ್ಟನ ಯಾರೋ ಬರ್ಸ್ಕೊಂಡಿಲ್ಲ ಚಾಮುಂಡಿ ಬೆಟ್ಟನೇ ನಮ್ದು ಹೆಂಗೆ ಪ್ರಾಧಿಕಾರ ಮಾಡಿರುವಂಥದ್ದು ಅಬ್ಜೆಕ್ಷನ್ ಹಾಕಿ ಕೂತ್ಕೊಂಡು ಕೋಟ್ರ ಸ್ಟೇ ತಗೊಂಬಂದ್ಬಿಟ್ರೆ ಹೇಗಿದು ಅದನ್ನು ಈ ಬ ಸುತ್ತಮುತ್ತ ಇರುವಂಥ ಎಂಕ್ರೋಚ್ಗಳ ಎಂಕ್ರೋಚ್ಮೆಂಟ್ಗಳ ಬಗ್ಗೆ ಯಾವತ್ತಾದ್ರೂ ಮಾತಾಡೋರ ಮಾತಾಡಲಿ ಏರ್ಪೋರ್ಟು ಇಲ್ಲಿಂದ ಕುಶಾಲನಗರಕ್ಕೆ ಫೋರ್ ವೇ ಲೈನು ಆಮೇಲೆ ನೀರಿನ ವ್ಯವಸ್ಥೆ ರೈಲ್ವೆ ಸ್ಟೇಷನ್ನ ವಿಸ್ತರಣೆ ಇವೆಲ್ಲ ಇಂದಿನ ಸಂಸದರು ಪುಂಗಾನು ಪುಂಗಿ ಏನು ಉತ್ತಾಯಿದ್ರು ಆ ಪುಂಗಿನ ನೀವು ಎಷ್ಟು ದಿಸ್ತ ಉತ್ತೀರಿ ನಾವು ಕಾಣ್ತೀವಿ ನೋಡ್ತೀವಿ ಬರೀ ಪುಂಗದು ಪುಂಗಿ ಓದೋದನ್ನ ಬಿಡಿ ಸ್ವಾಮಿ ಕೇಂದ್ರದಿಂದ ತಗೊಂಬನ್ನಿ ಅನ್ನದಾನ ನಿಮ್ಮದೇ ಸರ್ಕಾರ ಇದೆಯಲ್ಲ ಅಲ್ಲಿ ಮಡಿಕೇರಿಗೆ ಏನು ಕೊಡ್ತೀರಿ ಕೊಡಗುಗೆ ಮೈಸೂರಿಗೆ ಏನು ಕೊಡ್ತೀರಿ ಅವೆಲ್ಲ ತಗೊಂಬನ್ನಿ ಟ್ರೈನ್ಗಳು ರೈಲು ಬಿಟ್ಟು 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 ಹಿಂದಿನ ಎಂ ಪಿ ಸಾಕೋಗ್ಯದ ಇದು ನೀವು ಅದನ್ನೇ ಮುಂದುವರಿಸ್ತಾ ಇದ್ದೀರಿ ಅಂದರೆ ಐದು ಪೈಸಾ ಇಂಥವರೆಗೂ ಕೇಂದ್ರದಿಂದ ತರುವಂಥ ಕೆಲಸವನ್ನು ಮಾಡಿದ್ರ ಮಾಡಿದ್ದೀರಾ ಅದ್ಯಾವುದೋ ಒಂದು ಪತ್ರ ಕೊಟ್ಬಿಟ್ಟು ಮಂತ್ರಿಗಳಿಗೆ ಕೊಡುವಂಥ ಪತ್ರನ ಕೊಟ್ಬಿಟ್ಟು ಹಿಂಗೆ ಹಿಡ್ಕಟ್ಟಿರೋದು ಒಂದು ಫೋಟೋನ ತಗೊಂಬಂದಿಲ್ಲಿ ಪೇಪರಲ್ಲಿ ಹಾಕ್ಸ್ಕೊಂಬಿಟ್ರೆ ಹೆಂಗೆ ಸ್ವಾಮಿ ಕಾರ್ಯ ಯೋಜನೆಗಳನ್ನ ತಗೊಂಬನ್ನಿ ಸಿದ್ದರಾಮಯ್ಯ ಸಹಾಯ ಕೊಟ್ಟಿರುವಂಥ ಯೋಜನೆಗಳನ್ನು ಪಟ್ಟಿ ಮಾಡಿ ಹೇಳ್ತಾ ಇದ್ದೀವಿ ನಾವು ಮೊನ್ನೆ ಪ್ರಜಾವಾಣಿ ನ್ಯೂಸ್ ಪೇಪರಲ್ಲಿ ಒಂದು ಪೇಜ್ ಬರೆದವ್ರೆ ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಮೇಲೆ ಎಷ್ಟು ಯೋಜನೆಗಳು ಕೊಟ್ಟವ್ರೆ ಅದು ಹದಿನೆಂಟು ಯೋಜನೆಗಳು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ ಮೇಲೆ ಕಿದ್ವಾಯ ಆಸ್ಪತ್ರೆ ಕಿದ್ವಾಯ್ ಆಸ್ಪತ್ರೆ ಮೆ ನೆಪ್ರೋಲಜಿ ಯೂನಿಟ್ಟು ನಿಮಾನ್ಸ್ ಅನೌನ್ಸ್ ಮಾಡಿದ್ರು ಮೊನ್ನೆ ಮಾರಾಣಿಸ್ ಕಾಲೇಜ್ ಹಾಸ್ಟಲ್ಲು ಮಹಾರಾಜ ಕಾಲೇಜ್ ಹಾಸ್ಟೆಲ್ಲು ಬಿಲ್ಡಿಂಗು ಇವಕ್ಕೆಲ್ಲಕ್ಕೂ ದುಡ್ಡು ಕೊಡ್ತಲ್ಲೇ ಅವರೇ ಅವ್ರನ್ನ ನೀವು ಟೀಕೆ ಮಾಡ್ತಲೇ ಇದ್ದೀರಿ ಯಾರೋ ನಾಲ್ಕು ಜನ ಟೀಕೆ ಮಾಡಿಬಿಟ್ರೆ ಇಡೀ ಮೈಸೂರು ನಗರದ ಹದಿನಾರು ಲಕ್ಷ ಪಾಪ್ಯುಲೇಷನ್ ರೆಪ್ರೆಸೆಂಟ್ ಮಾಡೋರು ಅವರಲ್ಲ ಯಾವನೋ ಒಬ್ಬ ಇದರಲ್ಲಿ ಫೇಸ್ಬುಕ್ಕಲ್ಲಿ ನನಗೆ ವಿರೋಧ ಇದೆ ಅಂತ ಒಂದು ಆಕೆ ಮುಟ್ಟರೆ ಅದನ್ನೇ ಹದಿನಾರು ಲಕ್ಷ ಹೇಳ್ದು ಹೇಳಿದ್ದರು ಅಂತ ಹೇಳಿದವರು ಅಂತಾನೆ ಜನಾಭಿಪ್ರಾಯ ಅಂದರೆ ಜನಾಭಿಪ್ರಾಯ ಜನರು ಹೇಳ್ತಾರಪ್ಪ ಯಾರೋ ಬಿ ಜೆ ಪಿ ಭಕ್ತರು ಹೇಳ್ತಾರೆ ಸಿದ್ದರಾಮಯ್ಯ ಇರ್ಬಾಡಿ ಅಂತಾರೆ ಸಿದ್ದರಾಮಯ್ಯವ್ರು ಮೈಸೂರಿಗೆ ಬರಬೇಡಿ ಅಂತಾರಪ್ಪ ಕೆಲವರು ಸಿದ್ದರಾಮಯ್ಯವರು ಅಂದರನ್ನೇ ಕೊಡಬೇಡಿ ಅಂತ ಹೇಳಿ ಮತ್ತೆ ಬಿ ಜೆ ಪಿಯವರು ಒಂದು ಪೈಸೆನೂ ಕೊಡಬಾರ್ದು ಬಿ ಮೈಸೂರಿಗೆ ಅಂತ ಹೇಳಿ ನೇರವಾಗಿ ಹೇಳೋ ಧೈರ್ಯ ಇದೆಯಾ ನಿಮಗೆ ಬಿ ಜೆ ಪಿ ಹೇಳಿರಿ ಹಾ ಅಲ್ಲ ಅವ್ರು ಪ್ರತಿಕ್ರಿಯೆ ಕೊಟ್ಟವರಲ್ಲ ಇದರಲ್ಲಿ ಗುಲ್ಬರ್ಗದಲ್ಲಿ ಮನೆ ದಿವಸ ಏನು ಪ್ರತಿಯೊಂದಕ್ಕೂ ವಿರೋಧ ಮಾಡೋದೇ ಅವ್ರು ಚಾಳಿ ಆಗಿದೆ ಬಿ ಜೆ ಡಿ ಎಸ್ ಅಂತ ಜನಸಾಮಾನ್ಯರಿಗೆ ಹೆಸರಿಡುವಂಥದಕ್ಕೆ ಆಗಿ ಇಷ್ಟು ದೊಡ್ಡ ಮಟ್ಟಿಗೆ ಒಂದು ತಿಂಗಳ ಕಾಲ ಒಂದು ತಿಂಗಳ ಕಾಲ ಇದು ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ಅಂತ ಅರ್ಥ ಆಗ್ತಾ ಇಲ್ಲಪ್ಪ ಏನು ಸಮಸ್ಯೆ ಏನು ಅಂತ ಅರ್ಥ ಆಗ್ತಾ ಇಲ್ಲ ಒಂಬೈನೂರ ಎಂಬತ್ತು ಹೆಸರುಗಳವೆ ಮೈಸೂರು ನಗರದಲ್ಲಿ ಇಟ್ಟಿರುವಂಥದ್ದು ರಸ್ತೆಗಳೇ ಒಂದು ಸಾವಿರದ ನಾನ್ನೂರ ಅರವತ್ತು ಕಿಲೋಮೀಟರ್ ಲೆಂತ್ ರಸ್ತೆಗೆ ವೃತ್ತಿಗಳಿಗೆ ಮತ್ತು ವಿವಿಧ ಪಾರ್ಕ್ಗಳಿಗೆ ಹಾಲಿ ಬದುಕಿರೋರು ಹೆಸರು ಇಟ್ಟವ್ರೆ ಆ ವಯಸ್ಸು ಚಾನ್ ಹಿಂದೆ ವಯಸ್ ವೈಸ್ ಚಾನ್ಸಲರ್ ಇದ್ರಲ್ಲ ಕೆ ಎಸ್ ರಂಗಪ್ಪ ಪಾರ್ಕ್ ಅಂತ ಆ ಕುವೆಂಪು ನಗರದಲ್ಲಿ ಇಟ್ಕಂಡವ್ರಪ್ಪ ಅದು ಕಾರ್ಪೊರೇಷನ್ ಪಾರ್ಕ್ಗೆ ಬದುಕಿಲ್ವ ಅವರು ಬಿ ಎಸ್ ಯಡಿಯೂರಪ್ಪನವ್ರ ಹೆಸರಿದೆ ಇದರಲ್ಲಿ ಬೆಳಗಾಮಲ್ಲಿ ಬಿ ಎಸ್ ಯಡಿಯೂರಪ್ಪನವ್ರ ಹೆಸರಿದೆ ನರೇಂದ್ರ ಮೋದಿಯವ್ರ ಹೆಸರು ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟೇಡಿಯಂ ಅಂತ ಇದ್ದಿದ್ದನ್ನ ಕಿತ್ತಾಕಿ ನರೇಂದ್ರ ಮೋದಿ ಸ್ಟೇಡಿಯಂ ಅಂತ ಮಾಡ್ಕೊಂಡಿಲ್ವಾ ಹಾಂ ಹಾ ಅಲ್ಲ ನಾವು ಇರೋ ಹೆಸ್ರನ್ನ ಕಿತ್ತಾಕ್ಬಿಟ್ಟು ಸಿದ್ದರಾಮಯ್ಯವ್ರ ಹೆಸರು ಇಡ್ತಾ ಇಲ್ಲ ಖಾಲಿ ಇರುವಂಥ ಜಾಗ ಮಾಡ್ತಾನೆ ಇಡ್ತಾ ಇದ್ದೀವಿ ಹಾಂ ಅದನ್ನೇ ಅವಾಗ ತಪ್ಪು ಬಿ ಜೆ ಪಿಯವ್ರಿಗೆ ಕಾಣಲಿಲ್ವಾ ಇಲ್ಲಿಯವ್ರಿಗೆ ಇಲ್ಲಿಯವ್ರಿಗೆ ಕಾಣ್ತಾ ಇಲ್ವಾ ಸರ್ದಾರ್ ವಲ್ಲಭ ಪಟೇಲ್ ಬಗ್ಗೆ ಸ್ಟ್ಯಾಚ್ಯು ನಿರ್ಮಾಣ ಮಾಡ್ಕೊಂಡಿದ್ದೀರಿ ಅವರ ಇದನ್ನೇ ಶೋನೇ ಕರೆಯುವಂಥ ಕೆಲಸವನ್ನು ಬಿ ಜೆ ಪಿಯವ್ರು ಇದ್ದೀರಿ ನಿಮಗೊಂದು ನಮಗೊಂದು ನೀವು ಮಾಡ್ತಾರೋ ಇರೋ ಹಲ್ಕಾ ಕೆಲಸಗಳಿಗೆಲ್ಲ ನಮ್ಮ ಮೇಲೆ ಮಸಿ ಮೆತ್ತುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟು ಸರಿ